ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ನೊಲಿಸುವ ಪರಿ. ಈ ರೀತಿ ಬಸವಣ್ಣವ್ರು ಹೇಳಿದ್ದು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿದೆ. ಜೊತೆಗೆ ಅವ್ರು ಹೇಳ್ತಾ ಬಂದದ್ದು ಕಾಯಕವೇ ಕೈಲಾಸ ಅಂತ. ಬಹುಶಃ ಇಲ್ಲಿ ಪ್ರತಿಮೆನ ಪ್ರತಿಷ್ಠಾಪಿಸಿದ್ದು ತಪ್ಪು ಅಥವಾ ಅಲ್ಲಿಂದ ತೆಗೆದಿದ್ದು ಸರಿನೋ ತಪ್ಪು, ಈ ಗೊಂದಲದಲ್ಲೇ ಇರೋ ಒಂದು ಸಂದರ್ಭದಲ್ಲಿ ನಮ್ಮ ವೈಯಕ್ತಿಕ ಅಭಿಪ್ರಾಯ ಇಷ್ಟೇ, ಆದಷ್ಟು ಬೇಗ ಪುತ್ಥಳಿ ಏನು ಇಲ್ಲಿ ರಾತ್ರೋರಾತ್ರಿ ಪ್ರತಿಷ್ಠಾಪಿಸಲಾಗಿತ್ತು, ಅದು ಅಕ್ರಮ ಅಂತ ಹೇಳ್ತಿದ್ದಾರೆ, ಅದು ಕಾನೂನು ಬಾಹಿರ ಅಂತಿದ್ದಾರೆ. ಅದನ್ನು ಒಪ್ಕೊಂಡೇ ಬರೋ ದಿನಗಳಲ್ಲಿ ನಮ್ಮ ವೈಯಕ್ತಿಕವಾಗಿ ನಾನು ತಿಳಿಸೋದು, ಅಶ್ವಾರೂಢ ಬಸವಣ್ಣನ ಪ್ರತಿಮೆನ ಇಲ್ಲಿ ಅಧಿಕೃತವಾಗಿ ಕಾನೂನು ರೀತಿನಲ್ಲೇ ಆ ಕಾನೂನಿನ ಚೌಕಟ್ಟಿನ ಒಳಗಡೆನೆ ಪ್ರತಿಷ್ಠಾಪಿಸೋಣ ಅಂತ ನನ್ನ ವೈಯಕ್ತಿಕ ಒಂದು ಅಭಿಪ್ರಾಯನ ತಿಳಿಸ್ದ. ಬಹುಶಃ ಅಧಿಕಾರಿಗಳ ಕರ್ತವ್ಯ ಲೋಪದ ನಿಟ್ಟಿನಲ್ಲಿ ಅವರ ಕೆಲಸಕ್ಕೆ ತೊಂದರೆ ಆಗೋ ಒಂದು ಎಲ್ಲ ಸೂಚನೆ ಇದ್ದಿದ್ದ ಕಾರಣ ಅವರ ಕೆಲಸ ಅಥವಾ ಅವರ ಕಾಯಕದ ಕಡೆ ಅವ್ರು ಗಮನ ಕೊಟ್ಟಿದ್ದಾರೆ. ಬಸವಣ್ಣವರು ಹೇಳಿದ್ದು ಅದೇ ಕಾಯಕ ಕೈಲಾಸ ಅಂತ, ಅದೇ ಕಾಯಕನ ಅವರು ಸಂಪೂರ್ಣವಾಗಿ ಅವ್ರು ಮಾಡ್ಕೊಂಡಿದ್ದಾರೆ. ಇಲ್ಲಿ ಗೊಂದಲಗಳು ಬೇಡ, ಅಧಿಕಾರಿಗಳ ಅವರ ಕೆಲಸ ಏನಿದೆಯೋ ಅವರ ಚೌಕಟ್ಟಿನೊಳಗೆ ಅದು ಮುಗಿಸ್ಕೊಂಡಿದ್ದಾರೆ. ಹೀಗಿರುವಾಗ ವಿಶ್ವಗುರು ಬಸವಣ್ಣವರು ಎಲ್ಲರ ಮನದಲ್ಲೂ ಇದ್ದಾರೆ. ಅವರನ್ನ ವಿರೋಧ ಮಾಡೋ ಒಬ್ಬ ವ್ಯಕ್ತಿನೂ ಕೂಡ ಜಗತ್ತಲ್ಲಿ ಇಲ್ಲ ಅಂತಕ್ಕಂಥದ್ದು ನಮ್ಮ ವೈಯಕ್ತಿಕ ಅಭಿಪ್ರಾಯ. ಮುಂದೆ ಯಾವತ್ತೂ ಈ ರೀತಿಯ ತಪ್ಪುಗಳು ಬಸವಣ್ಣನ ಅನುಯಾಯಿಗಳಿಂದ ಆಗಬಾರ್ದು ಅಂತ ಎಲ್ಲರಲ್ಲೂ ಕೋರ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.
ಆದ್ಮೇಲೆ ರೀ ಬೊಮ್ಮಾಯಿ ಸಿಎಂ ಇದ್ದಾಗ ಎಷ್ಟು ಮಾಡಿದ್ದಾರೆ?
ಸುಮ್ನಿರ್ರಿ, ಅವ್ರು ಬಂದಿರೋದೇನೋ ಮಾತಾಡ್ತಾರೆ, ಸುಮ್ನಿರಿ ನೀವು. ಅವ್ರು ಮಾತಾಡ್ತಾರೆ, ಸುಮ್ನಿರಿ ಎಲ್ಲರೂ.
ನಿಮ್ಗೆ ಆ ಆರ್ಡರ್ ಆದ್ಮೇಲೆ, ಹೈಕೋರ್ಟ್ ಆರ್ಡರ್ ಆದ್ಮೇಲೆ ನೂರು ವಿಗ್ರಹಗಳನ್ನ ಮೋರ್ ದೆನ್ ಹಂಡ್ರೆಡ್ ನಿಮ್ಮ ಗೌರ್ಮೆಂಟ್ ಸಿ ಎಂ ಎ ಇನಾಗ್ರೇಟ್ ಮಾಡಿದ್ದಾರೆ. ಅದಕ್ಕೇನು ಉತ್ತರ ಕೊಡ್ತೀರಾ?
ಪರ್ಮಿಷನ್ ಇರುತ್ತೆ ಸರ್, ಪರ್ಮಿಷನ್
ಅದೇನ್ ಮಾಡ್ತಾರೆ?
ಹೈಕೋರ್ಟ್ ಆರ್ಡರ್ ಆದ್ಮೇಲೆ ಅದಕ್ಕೆ ನಿಮ್ಗೆ ಪರ್ಮಿಷನ್ ಕೊಡ್ತಾರೆ?
ಅದು ಸರ್ಕಾರದ ಪರ್ಮಿಷನ್ ಕೊಟ್ಟೆ ಮಾಡ್ಬೋದು ಸರ್. ಅದು ಸರ್ಕಾರದಿಂದ ಇದು ಪರ್ಮಿಷನ್ ಬಂದಿಲ್ಲ ಸರ್.
ಒಳ್ಳೆ ಕಥೆ ಅಲ್ಲ. ಮತ್ತೆ ಇದಕ್ಕೇನ್ ಪ್ರಾಬ್ಲಮ್ ಇತ್ತು? ರೆಸಲ್ಯೂಷನ್ ಲೋಕಲ್ ಬಾಡಿ ಮಾಡಿದಿರಲ್ಲ
ಲೋಕಲ್ ಬಾಡಿಯಲ್ಲಿ ಆಗಲ್ಲ ಸರ್, ಸರ್ಕಾರದಿಂದ ಪರ್ಮಿಷನ್ ಬೇಕು.
ನೋಡಿ. ನೀವು ಕಾಂಪ್ಲಿಕೇಟ್ ಮಾಡ್ಕೋಬೇಕಂದ್ರೆ ನೀವು ಪ್ರೊಸೀಡ್.
ಇಲ್ಲ ಸರ್, ಅದು ಸರ್ಕಾರದ ಪರ್ಮಿಷನ್ ಪರ್ಮಿಷನ್ ಬಂದು ಕೋಡ್ ಆಫ್ ಕಂಡಕ್ಟ್ ಸರ್ ಇದೆ ಈಗ ಬೇಡ.
ನಾನು ಇದು ನಾವು ಸಡನ್ ಆಗಿ ಮಾಡಿರೋ ಕಾರ್ಯಕ್ರಮ ಅಲ್ಲ ಇದು.
ರಾತ್ರಿ ಯಾರೋ ಮಾಡೋಗಿದ್ದಾರೆ.
ಅದೇ ರೀ ಕರೆಕ್ಟ್, ನಾವು ನಿಧಾನಕ್ಕೆ ಪ್ರೊಸೀಜರ್ ಮಾಡ್ಬೇಕಿತ್ತು. ಹುಡುಗರು ಆ ತರ ಮಾಡಿದ್ದಾರೆ,
ಪ್ರೊಸೀಜರ್ ಮಾಡೋಣ ಸರ್. ಸರ್ಕಾರ ನಾವು ಅಪ್ಲಿಕೇಶನ್ ಕಳಿಸ್ತೀವಿ, ಇನ್ನೊಂದ್ಸಲ ಕಳ್ಸೋಣ, ಅರ್ಜಿ ಕಳ್ಸೋಣ ಸರ್.
ಆ ತರ ಮಾಡಿದ್ದಾರೆ, ಅದು ಬೇರೆ ಮಾತು. ಆದ್ರೆ ನೀವು ಅದನ್ನ ಬೇಕಾದ್ರೆ ಈಗ ಬಟ್ಟೆ ಕಟ್ಟಿದ್ರಲ್ಲ, ಹಂಗೆ ಇರ್ಲಿ ಬಿಡಿ, ಇರ್ಲಿ ಅದು.
ಸರ್, ಅದು ಬಟ್ಟೆ ಕಟ್ಟೋದು ಬೇಡ. ಹಂಗೆ ಇರ್ಲಿ ಅಷ್ಟೇ. ಬಟ್ಟೆ ಕಟ್ಟೋದು ಮತ್ತೆ
ಅಲ್ಲ, ಅದು ಹಾಗೆ ಇರ್ಲಿ, ಇಲ್ಲ.
ಅದು ಬೇಡ ಈಗ ಅಲ್ಲಿ ಬೇರೆ
ನಾನು ನಿಮ್ಗೆ ಅದ್ ಹಾಗೆ ಇರ್ಲಿ, ಬಟ್ಟೆ ಮುಚ್ಚಿಬಿಡ್ಲಿ.
ಸರ್, ಬಟ್ಟೆ ಬೇಡ ಸರ್. ಅಲ್ಲಿ ಈಗ
ಇಲ್ಲ, ಈ ತರದ್ ಎಷ್ಟು ವಿಗ್ರಹಗಳು ಖಾಲಿ ಹಂಗೆ ಕಟ್ಟಿರೋದು ಹಂಗೆ ಬಿಟ್ಟಿದ್ದಾರೆ. ವಿಧಾನಸೌಧ ಬೆಂಗಳೂರು I show you. ನಾನು ಹೇಳೋದ್ ಕೇಳಿ, ಇದು ಇಶ್ಯೂ ನೋಡಿ, ಇದು ಒಂದು ಸಮುದಾಯದ ಪ್ರಶ್ನೆ ಇದು. ನೀವು ತಲೆ ಮೇಲೆ ಹಾಕಬೇಡಿ, ನಾನು ಹೇಳೋದ್ ಕೇಳಿ.
ಸರ್ ಇಲ್ಲ ಸರ್, ಈಗ ಈಗ ನಾವು ಅರ್ಜಿ ಕಳ್ಸೋಣ ಸರ್. ತಮ್ದು ಏನು ಅಪ್ಲಿಕೇಶನ್
ಅರ್ಜಿದ ಆಯ್ತ್ರಿ, ಎಷ್ಟು ವಿಗ್ರಹಗಳು ಬೊಂಬೆಗಳು ಕಟ್ಬಿಟ್ಟು ಹಂಗೆ ಪೆಂಡಿಂಗ್ ಇದ್ದಾರೆ. ತೋರ್ಸೋಣ ನಿಮ್ಗೆ ಎಕ್ಸಾಂಪಲ್ ತೋರ್ಸೋಣ ನಾನು. ಇಲ್ಲ ರೀ, ಲಾಟ್ ಆಫ್ ಮನ್ ಮನೆ ಬೊಂಬಾಯಿ ಮಾಡಿದ್ರಲ್ರಿ ಪವನ್. ನೀವು ಹಂಗ ಹಂಗಲ್ಲ ಅಂತಂದ್ರೆ ನೀವು ಫೇಸ್ ಮಾಡಂಗಿದ್ರೆ ಮಾಡ್ಕೊಳ್ಳಿ, ನಂದೇನ್ ಪ್ರಾಬ್ಲಮ್ ಅಲ್ಲ. ಸಿದ್ದರಾಮ್, ನಾನು ಹೇಳೋದ್ ಕೇಳ್ರಿ. ಬೇರೆ ಈಗ ಬಟ್ಟೆ ಮುಚ್ಚಿದ್ರ, ಇನಾಗ್ರೇಟ್ ಆಗಿಲ್ಲ ಅದು, ಬಿಟ್ಬಿಡಿ ಅದನ್ನ.
ಇಟ್ಟಿರೋದನ್ನ ಇಡಬಾರ್ದು.
ಅಲ್ಲ, ಬೇರೆ ಕಡೆನೂ ಇಟ್ಟು ಬಟ್ಟೆ ಸುತ್ತಿಟ್ಟಿದಾರಲ್ರಿ. ಬೆಂಗಳೂರಲ್ಲಿ ಮೇನ್ ರೋಡ್ ಅಲ್ಲಿ ಇದಾವಲ್ರಿ.
ಮಾತಾಡ್ತಾರೆ ತಡ್ರಿ.
ಈ ಸುಪ್ರೀಂ ಹೈಕೋರ್ಟ್ ಆರ್ಡರ್ ಆದ್ಮೇಲೆ ಇದಾವಲ್ರಿ, ಎಷ್ಟಿದಾವ್ರಿ?
Municipality authority sir permission legal illegal ಅವ್ರು ಏನ್ ಹೇಳ್ತಾರೆ ಅದು ಮಾಡ್ತಾರೆ.
ಅದೇ ರೆಸಲ್ಯೂಷನ್ ನಾನ್ ನಿಮ್ದೆಲ್ಲ ಹೇಳ್ತಾ ಇರೋದು, ನೀವು ಅವ್ರಿಗೆ ಹೇಳಕ್ ಕೇಳ್ತಾ ಇದ್ದೀನಿ.
ಅವ್ರ ಸ್ಪೆಸಿಫಿಕ್ ನಾವು ಅವ್ರಿಗೆ ಹೇಳಿದ್ರೆ ಅವ್ರು ಬಂದಿದೆ ಸರ್.
ರೆಸಲ್ಯೂಷನ್ ಇವ್ಲೇ ಮಾಡ್ಸಿದ್ವಿ ನಾವು, ಇಟ್ಕೋಬಹುದು ಅಂತ.
ಅವ್ರ ಪರ್ಮಿಷನ್ ಆಗಿಲ್ಲ ಅಂತ ಹೇಳ್ತಾರೆ.
ಅಲ್ಲ, ಅದ್ ಮೇಲ್ಗಡೆ ಆಗಿಲ್ದಲ್ಲ ಮುಂದೆ ಫೈಟ್ ಮಾಡೋಣ.
ಅಲ್ಲ, ಈಗ ಮುನ್ಸಿಪಾಲ್ಟಿ ಇಟ್ಬಿಡಿ ಸರ್, ಸುಮ್ಮನೆ ಮುನ್ಸಿಪಾಲ್ಟಿ ಇಟ್ಟು ಆಮೇಲೆ ಯಾವ್ದು ಪರ್ಮಿಷನ್ ಆಗುತ್ತೆ ಅವ್ರು ತಂದು ಇಡ್ತಾರೆ.
ಅದೇ ಅದೇ ಅಲ್ಲೇ ಇಟ್ಬಿಡ, ಮುನ್ಸಿಪಾಲ್ಟಿ ಇಡೋಣ ಸರ್.
ಅಲ್ಲ ರೀ, ಮುನ್ಸಿಪಾಲಿಟಿ
ಅದು ಅಲ್ಲಿ ಒಳಗಡೆ ನಾವು ಗೌರವನ.
ಮುನ್ಸಿಪಾಲ್ಟಿ ಒಂದು ಜಾಗ ಮಾಡಿಟ್ಟು.
ಕಾಂಟ್ಯಾಕ್ಟ್ ಇರೋದ್ರಿಂದ ನೀವು ಗೊತ್ತಿಲ್ಲದೆ ಕಾನೂನು ಅದನ್ನ ಏನು ತಿಳುವಳಿಕೆಯಲ್ಲಿ ಅದನ್ನ ಮಾಡಿದಿರ ನೀವು, ಇಲ್ಲಿ ಒಪ್ಕೊಳ್ಳೋಣ. ಆದ್ರೆ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಅದು ಆರೋಪ ಆಗುತ್ತೆ. ಒಂದು ಎಲ್ಲ ಮುಗಿದ ಮೇಲೆ ಈಗ ಹಿಂದೆ ಏನಾಗಿದೆ, ನಿಮ್ಮ ಮೀಟಿಂಗ್ ನಲ್ಲಿ ಅದು ರಿಜೆಕ್ಟ್ ಮಾಡಿದ್ದಾರೆ. ಆ ರಿಜೆಕ್ಟ್ ಆಗಿರ್ತಕ್ಕಂಥದಕ್ಕೆ ಇನ್ನೊಂದು ನೀವು ಮನವಿ ಸಲ್ಲಿಸಿ, ನಾಳೆ ಕೊಡಿ ಮನವಿ, ನನಗೆ ತೊಂದರೆ ಇಲ್ಲ.
ಆ ಮನವಿಯನ್ನ ಪುನರ್ ಪರಿಶೀಲನೆ ಮಾಡಿ ಅವಕಾಶ ಮಾಡ್ಕೊಡ್ಬೇಕಂತ ಕೊಡಿ. ನಾವು ಎಲ್ಲರೂ ಕುಂತ್ಕೊಂಡು ಜಿಲ್ಲಾಡಳಿತಕ್ಕೆ ರಿಕ್ವೆಸ್ಟ್ ಮಾಡಿ ಅವಕಾಶ ಮಾಡ್ಕೊಡ್ಬೇಕಂತ ಹೇಳಿ ಖಂಡಿತ ನಾವು ಸಹಕರಿಸ್ತೀವಿ. ಅರ್ಥ ಆಯ್ತೇನಪ್ಪ? ಈಗ ದಯವಿಟ್ಟು ತಾವೇ ಗೌರವಯುತವಾಗಿ ತೆರವು ಮಾಡ್ಕೊಂಡ್ರೆ ಎಲ್ರಿಗೂ ಅನುಕೂಲ. ಇಲ್ಲ ಅಂತಂದ್ರೆ ಕಾನೂನಾತ್ಮಕವಾಗಿ ನಾವು ಕ್ರಮ ಕೈಗೊಳ್ಬೇಕಾಗತ್ತೆ. ನಾವು ನೀವು ವಿಶ್ವಾಸದಲ್ಲಿ ಇರಬೇಕೋ ಬೇಡ ಅನ್ನೋ ತೀರ್ಮಾನ ತಗೊಂಡು ನೀವು ಹೇಳಿ. ಅರ್ಥ ಆಯ್ತಲ್ಲ? ನಾವಿಲ್ಲ ಅಂತಂದ್ರೆ ಇನ್ನು ಯಾರಾದ್ರೂ ಇನ್ನು ಹೆಚ್ಚಿನ ಫೋರ್ಸ್ ಅಲ್ಲೇ ತೆರವು ಮಾಡ್ಲೇಬೇಕಾಗತ್ತೆ. ಅವಕಾಶ ಬೇಡ. ವಿಶ್ವ ಈ ಭೂಮಿ ಮೇಲೆ ಯಾರು ಬಸವಣ್ಣನ ವಿರೋಧಿ ಮಾಡಿ ಯಾರು ಇಡ್ಲಿಕ್ಕೆ ಬೇಡ ಅಂತ ಹೇಳಲ್ಲ. ಆದ್ರೆ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಮಾಡಿರ್ತಕ್ಕಂಥದ್ದು ತಪ್ಪು. ಈಗಲೇ ಕೇಸ್ ತಗೊಳ್ಬೇಕು. ನಾವ್ ಇಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇದೀವಿ. ಸಹಕಾರ ಕೊಡಿ. ನಾವು ನೀವು ಕ್ಯಾಶ್ ಮಾಡ್ಕೊಳ್ಳೋದು ಬೇಡ. ಖಂಡಿತ ಅದಕ್ಕೆ ಅವಕಾಶ ಮಾಡ್ಕೊಳ್ಳಿ. ಏನೇನ್ ಪ್ರೋಸೆಸ್ ಮಾಡ್ಬೇಕು ಅದನ್ನ ಖಂಡಿತ ಮಾಡ್ಕೋಣ. ನಾವು ನಿಮ್ ಜೊತೆ ಖಂಡಿತ ಇರ್ತೀವಿ. ಎ ಸಿ ಮೇಡಮ್ ಮಾತಾಡ್ತಾರೆ.
ಪಿ ಸರ್ ಕೂಡ ತಮ್ಗೆಲ್ಲ ತಾವ್ ಯಾರು ಕಾನೂನ್ ಕೈಗ್ ತಗೊಳ್ಳೋಂತ ಕೆಲಸ ಮಾಡ್ಬೇಡಿ. ಇನ್ಸ್ಟಾಲ್ ಮಾಡಿರೋದೇ ತಪ್ಪು. ಎಂ ಸಿ ಸಿ ಇದೆ, ಅದಕ್ಕೆ ಒಂದು ಯಾವುದೇ ಒಂದು ಸರ್ಕಾರ ಜಾಗದಲ್ಲಿ ಒಂದು ಸ್ಟ್ರಕ್ಚರ್ ಇಡ್ಬೇಕಂದ್ರೆ ಅದ್ರದೇ ಆದ ಒಂದು ನಿಯಮಾವಳಿ ಇದೆ. ಸೊ ಆ ನಿಯಮಾವಳಿ ಪಾಲನೆ ಮಾಡ್ದಲೆ ಇಟ್ಟಿರೋದು ಕಾನೂನು ಬಾಹಿರ. ದಯಮಾಡಿ ಎಲ್ಲರೂ ನಮಗೆ ಸಹಕಾರ ಕೊಟ್ಟು ಅದು ತೆರವು ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡಿ. ಏನು ಕಾನೂನಾತ್ಮಕವಾಗಿ ಕಾನೂನು ಚೌಕಟ್ಟಲ್ಲಿ ಏನು ಅದಕ್ಕೆ ಆ, ನೀವು ಪ್ರತಿಷ್ಠಾಪನೆ ಮಾಡ್ಬೇಕು ಅನ್ನೋದಿದ್ರೆ ನಾವು ಸರ್ಕಾರಕ್ಕೆ ಅದು ಪ್ರಸ್ತಾವನೆ ಕಳಿಸ್ತೀವಿ. ಅದು ಸರ್ಕಾರದ ಹಂತದಲ್ಲಿ ಆಗೋ ನಿರ್ಣಯ. ದಯಮಾಡಿ ಪಾಸಿಟಿವ್ ಆಗಿ ನಾವು ನಮ್ ಕಡೆಯಿಂದ ನಾವು ಪ್ರಯತ್ನ ಮಾಡ್ತೀವಿ. ಈಗ ತಾವ್ ಯಾರು ಕಾನೂನ್ ಕೈಗ್ ತಗೊಳ್ಬೇಡಿ, ಆ ತೆರವು ಮಾಡ್ಲಿಕ್ಕೆ ನಮ್ಗೆ ದಾರಿ ಮಾಡಿ.
ಈಗ ಏ ಕೇಳಪ್ಪ ಇಲ್ಲಿ ಒಂದ್ ನಿಮಿಷ. ಇಲ್ಲಿ ಇವಾಗ ಇದೇ ಡೇಟು ಅದೇ ಡೇಟು ಮಾಡ್ತೀವಿ ಅಂತ ಅಫಿಷಿಯಲ್ ನಾವು ತೀರ್ಮಾನ ತಗೊಳ್ಳಿಕ್ಕೆ ಟೈಮ್ ಅಲ್ಲ. ನಮ್ಗೆ ಯಾವುದೇ ಹಕ್ಕಿಲ್ಲ, ಪವರ್ ಇಲ್ಲ. ನೀವು ಕೊಡ್ತಕ್ಕಂಥ ಮನವಿನ ಪಾಸಿಟಿವ್ ಆಗಿ ನಾವು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಆಗ ಅವಕಾಶ ಮಾಡ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಖಂಡಿತ ನಿಮ್ಗೆ ರೆಕಮೆಂಡ್ ಮಾಡ್ತೀವಿ, ಪ್ರೋತ್ಸಾಹ ಮಾಡ್ತೀವಿ.
ಸರ್, ನಾವ್ ಯಾವತ್ ಮಾಡ್ಬೋದು ಅನ್ನೋದಾರ ಹೇಳಿ ಸರ್ ಅದನ್ನ.
ನೋಡ್ರಿ, ಅದು ಆಶ್ವಾಸನೆ ಆಗತ್ತೆ. ಈ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಅಲ್ಲಿ ಏನು ಮಾತಾಡಂಗಿಲ್ಲ ರೀ ನಾವು. ಅರ್ಥ ಮಾಡ್ಕೊಳ್ಳಿ. Election code of conduct gravity ಏನಿದೆ ಏನು ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಯಾರಾದ್ರೂ ತಿಳಿದಂತವ್ರು ನೀವು ತಿಳ್ಕೊಳ್ಳಿ. ಅವ್ರ ಕಡೆಯಿಂದ ಏನು ಮಾಡ್ಲಿಕ್ಕೆ ಬರಲ್ಲ ಇಲ್ಲಿ. ಅರ್ಥ ಆಯ್ತೇನ್ರಿ?
ನಮ್ಮ ಆಯುಕ್ತರಿಗಾಗ್ಲಿ, ಎ ಸಿ ಅವ್ರಿಗಾಗ್ಲಿ, ಎಸ್ ಪಿ ಸಾಹೇಬ್ರಿಗಾಗ್ಲಿ ತಲುಪಿಸಿ. ಇವತ್ತು ಏನು ನಡೆದಿದೆ ಘಟನೆ, ಈ ಘಟನೆಗೆ ಪೊಲೀಸ್ನವ್ರು ಯಾರು ಕಾರಣ ಅಲ್ಲ, ನಾವು ಯಾರು ಕಾರಣ ಅಲ್ಲ, ಬಸವಣ್ಣ ಎಲ್ಲರಿಗೂ ಬಸವಣ್ಣನೇ, ಆಯ್ತಾ? ಹಂಗಂತ ಹೇಳಿ ನಮ್ಮ ಬಸವಣ್ಣನ ನಾವೇ ತೆರವು ಮಾಡಿ, ನಾವೇ ಇಟ್ಕೊಂಡು ನಾವೇ ಪೂಜೆ ಮಾಡಿ ಮುಂದಿನ ಆರು ತಿಂಗಳ ಒಳಗಡೆ ಎಲ್ಲಾ ಕಾರ್ಯಕ್ರಮಗಳನ್ನು ಮುಗಿಸಿ ವಿಜೃಂಭಣೆಯಿಂದ ಇದೇ ಎಸ್ ಪಿ ಸಾಹೇಬ್ರನ್ನ ಕರೆದು ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ ಹೇಳ್ತಾ ಒಂದ್ಸಲ ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕೆ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕೆ, ವಿಶ್ವಗುರು ಬಸವೇಶ್ವರ ಮಹಾರಾಜ್ ಕೆ.
ಏಯ್ ಸುಮ್ನೆ ಹೋಗು. ಇಲ್ಲ ಬೇಡ. ಏನಾವ್ ಹೋದ್ ಹೊಟ್ಟೆ ಮೂರ್ ಹೊತ್ತು ಊಟ ಹಾಕ್ತಾರ, ಸಾಕು ಅಷ್ಟಿಗೆ ಏನ್ ಬೇಕು? ನಾವು ಮಾಡ್ತಿರೋದು ಅದೇ ಮೂರ್ ಹೊತ್ತು ಊಟಕ್ಕೆ.
ದೇವ ಹತ್ತು ಗಾಡಿ.